ಬ್ಯಾನರ್ಯಲ್ಲಿ ಭರತ್ ವರ್ಷ ಅವರು ನಿರ್ದೇಶಿಸಿ ನಿರ್ಮಿಸಿರುವ ಚಿತ್ರ ಇಂಟರ್ವಲ್ ಈಗ ಶೂಟಿಂಗ್ ಪೂರ್ಣ ಆಗಿದೆ. ಮಾರ್ಚ್ 7ನೇ ತಾರೀಕು ತೆರೆಗೆ ಅಪ್ಪಳಿಸಲಿದೆ. ಸದ್ಯ ಚಿತ್ರತಂಡ ಶಿವಮೊಗ್ಗದಲ್ಲಿ ಇದನ್ನ ಪ್ರಚಾರ ಕಾರ್ಯ ಕೈಗೊಂಡಿತ್ತು. ಹಳ್ಳಿಯ ಮೂವರು ಹುಡುಗರ ತಮಾಷೆಯ ಕೆಲಸಗಳು ಮತ್ತು ಪ್ರೇಮ ಕಥೆಯ ಮಿಶ್ರಣದೊಂದಿಗೆ ಇಂಟರ್ವಲ್ ಸಿನಿಮಾ ತೆರೆಗೆ ಬರ್ತಾ ಇದೆ. ಇತ್ತೀಚೆಗಷ್ಟೇ ಚಿತ್ರತಂಡ ಟ್ರೈಲರ್ ಬಿಡುಗಡೆ ಮಾಡಿತ್ತು. ಟ್ರೈಲರ್ ಬಿಡುಗಡೆ ಮಾಡಿದ್ದ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಚಿತ್ರಕ್ಕೆ ಶುಭ ಕೋರಿದರು. ಯುವಜನತೆ ಮತ್ತು ಜೀವನದಲ್ಲಿನ ಇಂಟರ್ವಲ್ ಪರಿಕಲ್ಪನೆಯನ್ನ ಚಿತ್ರ ಒಳಗೊಂಡಿದೆ. ಈ ವಿರಾಮವು ನಾಯಕನ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಚಿತ್ರ ತೋರಿಸುತ್ತೆ. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ವಿಶೇಷವಾಗಿ ಕೊನೆಯ 10 ನಿಮಿಷ ವೀಕ್ಷಕರ ಮೇಲೆ ಬಲವಾದ ಪ್ರಭಾವ ಬೀರಲು ವಿನ್ಯಾಸಗೊಳಿಸಲಾಗಿದೆ ಅನ್ನೋದನ್ನ ಚಿತ್ರತಂಡದವರು ಹಂಚಿಕೊಂಡಿದ್ದಾರೆ.
ಕೂಡ ಶಿವಮೊಗ್ಗದಿಂದಲೇ ನಾವು ವಲಸೆ ಹೋಗಿದ್ದು, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಗೆ. ಸೊ ಅದು ಎಲ್ಲೋ ಒಂದ್ ಕಡೆ ಶಿವಮೊಗ್ಗ ಅಂತ ಬಂದ್ರೆ ಇಡೀ ಕರ್ನಾಟಕದಲ್ಲಿ ರೈಟಿಂಗ್ ಒಂದು ಬೇಸ್ ಇರೋದೇ ಶಿವಮೊಗ್ಗದಲ್ಲಿ. ಸೊ ಇಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕಿತ್ತಂತ ಅನ್ನೋದು ನನ್ನ ತುಂಬಾ ದೊಡ್ಡ ಆಸೆ ಆಗಿತ್ತು. ಸೊ ಅದು ಇವತ್ತು ನೆರವೇರಿದೆ. ಅಂಡ್ ಎರಡನೇದಾಗಿ ಚಿತ್ರಕ್ಕೆ ಬರ್ಬೇಕಂದ್ರೆ ತುಂಬಾ ಪೋಷಕ ಕಲಾವಿದರು, ದಾನಂ ಸರ್ ಆಗ್ಲಿ, ರಂಗನಾಥ್ ಅವರಾಗ್ಲಿ, ನೀನಾಸಂ ಇದೆಯಲ್ಲ ಶಿವಮೊಗ್ಗದಿಂದ, ಇಲ್ಲಿಂದ ಬಂದು ಅಭಿನಯ ಮಾಡಿದ್ದಾರೆ. ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ನೀವು ಫಸ್ಟ್ ಟ್ರೇಲರ್ನ ನೋಡಿದ್ರ, ಇದು out and out comedy cinema. ಪ್ರತಿಯೊಂದು ಫ್ರೇಮಲ್ಲೂ ಕೂಡ ಕಾಮಿಡಿನೇ ಹೇಳಿದೀವಿ. ಇವತ್ತಿನ ದಿನ ನಾವು ಏನಿಲ್ಲ ಹಾಕೊಂಡಿದೀವಲ್ಲ ಟ್ಯಾಗ್ ಲೈನು, ಇಂಜಿನಿಯರಿಂಗ್ ಮಾಡಿರ್ತೀವಿ, ಬಟ್ ಇಂಜಿನಿಯರ್ ಆಗಿರಲ್ಲ, ಬೇರೆ ಏನೋ ಮಾಡ್ಕೊಂಡಿರ್ತೀವಲ್ಲ, ಮತ್ತೆ ಮಿಸ್ ಆಗಿ ಪಾಸ್ ಆಗ್ಬಿಡ್ತಾರಲ್ಲ ಹುಡುಗರು, ಆ ಮೂರು ಜನ ಹುಡುಗರ ಕತೆನೆ ಇಂಟರ್ವಲ್. ಯಾಕೆ ಇದಕ್ಕೆ ಇಂಟರ್ವಲ್ ಅಂತ ಇಟ್ವಿ ಅಂತ ಅನ್ನೋದನ್ನು ಕ್ಲೈಮ್ಯಾಕ್ಸ್ 10 ನಿಮಿಷ ನೀವು ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ಯಾಕೆ ಈ ಸಿನಿಮಾಗೆ ಇಂಟರ್ವಲ್ ಅಂತಾನೆ ಇಟ್ಟಿದ್ದಾರೆ ಅಂತ ಹೇಳಿ. ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತ ಪ್ರತಿಯೊಂದು ಮಾತುಗಳು ಜೀವನದ ಇಂಟರ್ವಲ್ಗೆ ಸಂಬಂಧಪಟ್ಟಿದ್ದು. ಇದು ಯಾವುದೋ ಇಂಟರ್ವಲ್ ಅಂದ ತಕ್ಷಣ ಈ ಇದ್ರ ಕತೆಗಳು ಬರುತ್ತಲ್ಲ, ಯಾವುದು ಸಸ್ಪೆನ್ಸ್ ಥ್ರಿಲ್ಲರು, ಹಾರರು, ಆ ಥರ ಏನಿಲ್ಲ. ಜೀವನದಲ್ಲಿ ಎಲ್ಲರೂ ಜೀವನದಲ್ಲೂ ಒಂದು ಇಂಟರ್ವಲ್ ತಗೊಂಡಿರ್ತೀವಲ್ಲ, ಅದನ್ನ ನಾವು ಇಂಟರ್ವಲ್ ಅಂತ ಸಿನಿಮಾ ಟೈಟಲ್ ಇಟ್ಕೊಂಡೇ ಮಾಡಿದೀವಿ. ಮತ್ತೆ ಬಹುಮುಖ್ಯವಾಗಿ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಸಿನಿಮಾದ ಟ್ರೇಲರ್ ಅಲ್ಲೇ ನಾವು ಇಂಟರ್ವಲ್ನ ಕೊಟ್ಟಿದ್ದೀವಿ. ಅದನ್ನ ಬಹುಶಃ ಯಾವ ಇಂಡಸ್ಟ್ರಿನಲ್ಲೂ ಕೊಟ್ಟಿರ್ಲಿಲ್ಲ. ಅದೊಂದು ಮಾಡ್ಬೇಕನ್ನೋದು ಮುಂಚೆಯಿಂದ ನಮ್ಗೊಂದು ಇಷ್ಟ ಆಗಿತ್ತು. ಮತ್ತೆ ತೀರ್ಥಹಳ್ಳಿ ಬಗ್ಗೆ ಅತಿ ಪ್ರಮುಖವಾಗಿ ಮಾತಾಡ್ಬೇಕು. ಆದಷ್ಟು ತುಂಬಾ ಶೂಟ್ ಮಾಡಿದಲ್ಲೇ. ಅಂಡ್ ನಗರದಲ್ಲಿ ಒಂದಷ್ಟು ಶೂಟಿಂಗ್ಗಳನ್ನ ಮಾಡಿದ್ವಿ. ಹಳ್ಳಿ ಪಾತ್ರಗಳು ಪ್ರತಿಯೊಂದು ಕೂಡ ಅಲ್ಲೇ ಮಾಡಿದ್ವಿ. ಅಂಡ್ ಈ ಪ್ರೆಸ್ ಮೀಟ್ಗೆ ನಮ್ಮ ಸಿನಿಮಾದ ಪೋಷಕ ನಟರಾದಂತಹ ರಂಗನಾಥ್ ನೀನಾಸಂ ಅವರು, ಅವ್ರನ್ನ ನಾನು welcome ಮಾಡ್ತೀನಿ ಸರ್, thank you. And ಕತೆ, ಚಿತ್ರಕಥೆ ಇದೆಲ್ಲ ಬರ್ದಿರೋದ್ರಿಂದ ನಿಮಗೆ ಸಿನಿಮಾ ವಿಚಾರವಾಗಿ ಏನಾದರೂ ಇದ್ರೆ ಕೇಳಿ. ಅದಕ್ಕೂ ಮುಂಚೆ ಒಂದೆರಡು ಮಾತನ್ನ ನಮ್ಮ ಸಿನಿಮಾದ ನಾಯಕ ನಟರು, ಬಹುಶಃ ನೀವೆಲ್ಲರೂ ನೋಡಿರ್ತೀರ, ಅವ್ರು ಚಿರಪರಿಚಿತರು. ಸತ್ಯ ಧಾರಾವಾಹಿ ಬರ್ತಾ ಇತ್ತು ಒಂದು ವಾಹಿನಿಯಲ್ಲಿ, ಅದರಲ್ಲಿ ಬಾಲ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ರು. ಸೊ ಅವರು ನೆಕ್ಸ್ಟ್ ಇವಾಗ ಒಂದು ಅಷ್ಟು ಈ ಪ್ರೆಸ್ ನೋಟ್ ಕುರಿತು ಮಾತಾಡ್ತಾರೆ. Thank you.
ಮಾಡಿ ನ್ಯಾಷನಲ್ ಕಾಲೇಜ್ ಜಯನಗರ ಕೆಲ್ಸ ಓದ್ತಾ, ಅಲ್ಲಿ ರಂಗಭೂಮಿಲಿ ತೊಡಗಿಸ್ಕೊಳ್ತಾ, ಅಲ್ಲಿಂದ ಸೀರಿಯಲ್ಸ್ ಮಾಡ್ತಾ ಇದು ನನ್ನ ಮೊದಲನೇ ಸಿನಿಮಾ. ಇಷ್ಟು ವರ್ಷ ತಗೊಳ್ತು ಒಂದು ಸಿನಿಮಾ, ಒಂದೊಳ್ಳೆ ಸಿನಿಮಾ ತಂಡದ ಜೊತೆ ಕೊಲಾಬ್ರೇಟ್ ಮಾಡಿ ಒಂದೊಳ್ಳೆ ಸಿನಿಮಾ ಮಾಡೋದಕ್ಕೆ. ಯಾಕೆ ಒಳ್ಳೆ ಸಿನಿಮಾ ಅಂತ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕಾನ್ಫಿಡೆಂಟ್ ಆಗಿ ನಮ್ಮ ಸಿನಿಮಾನ ಚೆನ್ನಾಗಿದೆ ಅಂತ ಹೇಳದೆ ಹೋದ್ರೆ, 10 ಜನರ ಮುಂದೆ ನಾವು ಕಾನ್ಫಿಡೆಂಟ್ ಆಗಿಲ್ಲದೆ ಹೋದ್ರೆ ಜನ ಬರಲ್ಲ ಅನ್ನೋದು ನಾವು ಫಿಲಮ್ ಮೇಕರ್ಸ್ ಇವಾಗ, ಬಟ್ ಫಿಲಮ್ ಲವರ್ಸ್ ಯಾವಾಗ್ಲೂ ಆಗಿದೀವಿ. ಎಷ್ಟೋ ವರ್ಷಗಳಿಂದ ಸಿನಿಮಾಗಳನ್ನ ನೋಡ್ತಾ ಬಂದಿದೀವಿ. ನಮ್ಮಲ್ಲೇ ಕಾನ್ಫಿಡೆನ್ಸ್ ಇಲ್ಲ, ಪ್ರೆಸ್ಸಲ್ಲಿ ಕೂತು ಅಥವಾ ಜನರ ಮುಂದೆ ಯಾರು ಕಾನ್ಫಿಡೆನ್ಸ್ ತೋರಿಸಿರಲ್ವ, ಆ ಸಿನಿಮಾಗಳಿಗೆ ಜನ ಹೋಗಿದ್ ನಾನು ಕಂಡಿಲ್ಲ. ಸೊ ನಾನೇ ಹೋಗಿರಲ್ಲ. ಸೊ ಹಾಗಾಗಿ 100% ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ಯಾಕೆ ಅಂದ್ರೆ ಬರವಣಿಗೆ ತುಂಬಾ ಚೆನ್ನಾಗಿದೆ, ಅದೇ ಇಷ್ಟ ಆಗಿದ್ದು ಈ ಸಿನಿಮಾಲಿ. ಯಾಕೆ ಚೆನ್ನಾಗಿದೆ?